ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈಗ ನೀವು ಸಾಮಾನ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ಟರೆ ಅತಿ ಹೆಚ್ಚು ಜನದಟ್ಟಣೆ ಇರತಕ್ಕಂತಹ ಸಿಟಿ ಅಂದರೆ ಅದು ಹುಬ್ಬಳ್ಳಿ. ಇಂತಹ ಹುಬ್ಬಳ್ಳಿ ನಗರದಲ್ಲಿ ನೋಡಲೇಬೇಕಾಗಿರ್ತಕ್ಕಂತಹ ಧಾರ್ಮಿಕ ಸ್ಥಳಗಳು ಹಾಗೂ ದೇವಸ್ಥಾನಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡ್ತೀನಿ, ಬನ್ನಿ. ಮೊದಲನೆಯದಾಗಿ ಸಿದ್ಧಾರೂಢ ಮಠ. ಸಾಮಾನ್ಯವಾಗಿ ಇದರ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿರುತ್ತೆ. ಇದು ಹುಬ್ಬಳ್ಳಿಯ ಶ್ರೀನಿವಾಸ ನಗರದಲ್ಲಿ ಬರುತ್ತೆ. ಇನ್ನು ಎರಡನೇದು ಬಂದು ಚಂದ್ರಮೌಳೇಶ್ವರ ದೇವಸ್ಥಾನ. ಇದು ಬಂದು ಹುಬ್ಬಳ್ಳಿಯ ಉಣಕಲ್ನಲ್ಲಿ ಬರುತ್ತೆ. ಇದಕ್ಕೆ ಒಂಬೈನೂರು ವರ್ಷಗಳ ಇತಿಹಾಸ ಇದೆ ಅಂತ ಕೂಡ ಹೇಳಲಾಗುತ್ತೆ. ಆಮೇಲೆ ಇನ್ನೊಂದು ಮುಖ್ಯವಾಗಿಪ್ಪ ಅಂದ್ರೆ ಇದು ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂತಹ ದೇವಸ್ಥಾನ ಆಗಿದೆ. ಇನ್ನು ಮೂರನೇದು ಬಂದು ಇಸ್ಕಾನ್ ಟೆಂಪಲ್. ಇದು ಹುಬ್ಳಿ ಧಾರವಾಡ ರೋಡ್ನಲ್ಲಿ ಬರೋ ರಾಯಪುರ್ನಲ್ಲಿದೆ. ಇನ್ನು ನಾಲ್ಕನೇದು ತ್ರಿನೇತ್ರ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಇದು ಬಂದು ಗೋಕುಲ್ ರೋಡ್ನ ವೆಂಕಟೇಶ್ವರ ನಗರದಲ್ಲಿ ಬರುತ್ತೆ. ಇನ್ನು ಐದನೇದು ಬಂದು ಶ್ರೀ ರಾಘವೇಂದ್ರ ಮಠ. ಇದು ಭವಾನಿ ನಗರದಲ್ಲಿ ಬರುತ್ತೆ. ಸ್ನೇಹಿತರೆ, ನೀವೇನಾದರೂ ಹುಬ್ಬಳ್ಳಿಗೆ ಹೋದರೆ ಈ ಐದು ಪ್ರಮುಖ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ಮಾಹಿತಿಯನ್ನ ಮುಗಿಸ್ತೀನಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.